9ನೇ ತರಗತಿಯ SA 2 ಪರೀಕ್ಷೆ ಕನ್ನಡದಲ್ಲಿ 60+ ಮಾರ್ಕ್ಸ್ನ ಎರಡನೇ ಭಾಗದ ವಿಡಿಯೋಗೆ ಸ್ವಾಗತ. ಈ ಭಾಗದಲ್ಲಿ ನಾನು ಪಠ್ಯಪೂರಕ ಅಧ್ಯಯನ, ಗಾದೆ ಮಾತುಗಳು, ಪತ್ರಲೇಖನ, ನಿಬಂಧಗಳನ್ನು ಹೇಗೆ ಬರೆಯೋದು, ಯಾವೆಲ್ಲ ಇಂಪಾರ್ಟೆಂಟ್ ಇದಾವೆ ಅಂತ ಹೇಳಿದ್ದೀನಿ. ಸೊ ಫಸ್ಟ್ ಪಾರ್ಟ್ ಯಾರು ನೋಡಿಲ್ಲಲ್ಲ, ಫಸ್ಟ್ ಪಾರ್ಟನ್ನು ತಪ್ಪದೆ ನೋಡಿ. ಅಲ್ಲಿ ನಾನು ಕವಿ ಮತ್ತು ಲೇಖಕರ ಪರಿಚಯವನ್ನು ಕೊಟ್ಟಿದ್ದೆ. ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಕೊಟ್ಟಿದ್ದೆ. ಇನ್ನೂ ಒಂದು ವಿಡಿಯೋ ಬರ್ತದ, ಸಂದರ್ಭಗಳು, ಪದ್ಯ, ಛಂದಸ್ಸು, ಅಲಂಕಾರ, 4 ಅಂಕದ ಪ್ರಶ್ನೆಗಳು. ಇಷ್ಟು ನೋಡ್ಕೊಂಡ್ರೆ ಹೋಗಿ 60ಕ್ಕೆ ನಿಮಗೆ 75, 80ರವರೆಗೂ ಅಂಕಗಳು ಬಂದೇ ಬರ್ತವೆ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದೇ ಥರದ ಬಹು ನಿರೀಕ್ಷಿತ ಪ್ರಶ್ನೆ ಮತ್ತು ಉತ್ತರ ವಿಡಿಯೋಗಳನ್ನು ಎಲ್ಲ ವಿಷಯಗಳಲ್ಲಿನೂ ಕೂಡ ಕೊಡ್ತೀವಿ. ಸೊ ಜಸ್ಟ್ ನೀವೇನು ಮಾಡಬೇಕು, ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮದು ಒಂದು ವಾಟ್ಸಪ್ ಚಾನಲ್ ಅದ, ಜೊತೆಗೆ ಟೆಲಿಗ್ರಾಮ್ ಗ್ರೂಪ್ ಅದ, ಎರಡರಲ್ಲಿ ಒಂದು ಜಾಯ್ನ್ ಆಗಿ. ಸೊ ಬೇಗನೆ ಅಲ್ಲಿ ನಾವು ಹಾಕ್ತಕ್ಕಂಥ ವಿಡಿಯೋ ಲಿಂಕನ್ನು ನಿಮಗೆ ಸಿಗ್ತದೆ. ಪ್ರಶ್ನೆ 1, ಪುಟ್ಟ ಹಕ್ಕಿಯು ಗೂಡನ್ನು ಹೇಗೆ ಕಟ್ಟುತ್ತದೆ? ಸೊ ಉತ್ತರ, ಪುಟ್ಟ ಹಕ್ಕಿಯು ಗೂಡನ್ನು ಕಡ್ಡಿ ಕಡ್ಡಿ ಕೂಡಿಸಿ ಕಟ್ಟುತ್ತದೆ. ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿಯು ಯಾರನ್ನು ಸ್ವಾಗತಿಸುತ್ತದೆ? ಗೀತೆಯನ್ನು ಹಾಡುತ್ತಾ ಪುಟ್ಟ ಹಕ್ಕಿಯು ಸೂರ್ಯನನ್ನು ಸ್ವಾಗತಿಸುತ್ತದೆ. ಜಗದಲ್ಲಿ ಎಂತಹ ಜನರಿರುವರು, ಜಗದಲ್ಲಿ ಮೂಡಿದ ರೆಕ್ಕೆಯನ್ನು ಮುರಿಯುವ ಜನರಿರುವರು. ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಹೇಗೆ ಹಾರುತ್ತಿದೆ? ಪುಟ್ಟ ಹಕ್ಕಿ ಜಗದಂಗಳದಲ್ಲಿ ಆ ಮೂಲೆಯಿಂದ ಈ ಮೂಲೆಗೆ ಸದಾ ಹರಿಯುತ್ತಿದೆ. ಭೂಮಿ ಆಕಾಶದಲ್ಲಿ ಪುಟ್ಟ ಹಕ್ಕಿಗೆ ಯಾರ ಭಯವಿದೆ? ಪುಟ್ಟ ಹಕ್ಕಿಗೆ ಭೂಮಿಯಲ್ಲಿ ಭುಜಂಗನ ಹಾಗೂ ಆಕಾಶದಲ್ಲಿ ಗಿಡುಗನ ಭಯವಿದೆ. ಇನ್ನು ಚೆನ್ನಭೈರಾದೇವಿ ಅಂತಕ್ಕಂಥ ಪಠ್ಯಪೂರಕ ಅಧ್ಯಯನಕ್ಕೆ ಹೋಗೋದಾದ್ರೆ, ಚೆನ್ನಭೈರಾದೇವಿಗೆ ಉದ್ದಟತನದಿಂದ ಪತ್ರ ಬರೆದವರು ಯಾರು? ಗೋವೆಯ ಪೋರ್ಚುಗೀಸ ಗವರ್ನರ್ ಲೂಯಿಸ್ ಅಟೈಡೆ. ಇನ್ನು ಪೋರ್ಚುಗೀಸರು ಚೆನ್ನಭೈರಾದೇವಿಗೆ ನೀಡಿದ ಬಿರುದು ಯಾವುದು? ಕಾಳು ಮೆಣಸಿನ ರಾಣಿ ಅಂತ ಬಿರುದನ್ನು ನೀಡಿದರು. ಇದು ಸ್ವಲ್ಪ ನೋಡ್ಕೊಂಡೋಗಿ, ಲೂಯಿಸ್ ಅಟೈಡೆ ಪತ್ರದಲ್ಲಿ ಚೆನ್ನಭೈರಾದೇವಿಗೆ ಏನೆಂದು ಬರೆದಿದ್ದನು? ಇದೇನು ಅಷ್ಟು ಇಂಪಾರ್ಟೆಂಟ್ ಇಲ್ಲ, ಬಟ್ ಈ ಕ್ವಶನ್ ಬಹಳ ಇಂಪಾರ್ಟೆಂಟ್ ಅದ. ಶಬಲೆ ಹೇಳಿದಂತೆ ಪೋರ್ಚುಗೀಸರು ಯಾವ ಕಾರಣಗಳಿಗಾಗಿ ಯುದ್ಧಕ್ಕೆ ಸಿದ್ಧರಾದರು? ಇಲ್ಲಿ ಪೋರ್ಚುಗೀಸರು ಯುದ್ಧಕ್ಕೆ ಸಿದ್ಧರಾಗಿದ್ದ ಎರಡು ಉದ್ದೇಶಗಳು. ಒಂದನೇದು, ಚೆನ್ನಭೈರಾದೇವಿಗೆ ಸಹಾಯ ಮಾಡಿದ ತಪ್ಪಿಗೆ ರೋಸಾರಿಯೋನನ್ನ ಪೋರ್ಚುಗಲ್ಲಿಗೆ ಒಯ್ದು ದಂಡನೆಯನ್ನು ನೀಡಲು. ಇನ್ನೊಂದು, ಚೆನ್ನಭೈರಾದೇವಿಯು ಮತಾಂತರಕ್ಕಾಗಿ ಬರುವ ಮಿಷನರಿಗಳಿಗೆ ಅವಕಾಶ ನೀಡುತ್ತಿಲ್ಲವಾದ್ದರಿಂದ ಆಕೆಗೆ ಬಂಧಿಸಿ ಗೋವಿಗೆ ಒಯ್ಯಲು ಅನ್ನೋದು ಎರಡು ಕಾರಣಕ್ಕಾಗಿ ಯುದ್ಧವನ್ನು ಮಾಡ್ತಾರೆ. ಎಸ್, ಮೂರನೇ ಪಠ್ಯಪೂರಕ ಅಧ್ಯಯನ ಸಿರಿಯನಿ ನನ್ನ ಬನ್ನಿಪೇನು ಅಂತ ಇದೆ. ಭರತೇಶ ವೈಭವ ಕಾವ್ಯದ ಕರ್ತೃ ರತ್ನಾಕರವರ್ಣಿ. ಭರತನನ್ನು ಹೊಗಳುತ್ತಿದ್ದ ಮೂರು ಲೋಕಗಳು ಸ್ವರ್ಗ, ಮರ್ತ್ಯ, ಪಾತಾಳ. ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಕವಿ ಬಯಸಲು, ಇದು ಇಂಪಾರ್ಟೆಂಟ್ ಅದ. ಸೊ ಕನ್ನಡಿಗರು ಅಯ್ಯ ನಿನ್ನ ಕೃತಿ ಚೆನ್ನಾಗಿದೆ ಎನ್ನಬೇಕು, ತೆಲಗರು ರಯ್ಯ ಮಂಚಿದಿ ಎಂದೆನ್ನಬೇಕು, ತುಳುವರು ಸಂತೋಷದಿಂದ ಅಯ್ಯ ಎಂಚ ಪೋರ್ಲಾಂಡ ಎಂದು ಹೇಳಬೇಕು. ಸೊ ಬೇರೆ ಬೇರೆ ಭಾಷಿಕರು ತಮ್ಮ ಕೃತಿಯನ್ನು ಹೊಗಳಬೇಕು ಅಂತ ಕವಿ ಹೇಳಿದ್ದಾರೆ. ಇದು ಇಂಪಾರ್ಟೆಂಟ್ ಅದ. ಭರತ ಚಕ್ರವರ್ತಿಯ ಓಲಗ ಮಂಟಪವನ್ನೇರಿದ ಸಂದರ್ಭ. ಈ ಭರತ ಚಕ್ರವರ್ತಿ ಒಂದು ದಿನ ಉದಯ ಕಾಲದಲ್ಲಿ ಎದ್ದು ದೇವಾಲಯಕ್ಕೆ ತೆರಳಿ ದೇವರ ಅರ್ಚನೆ ಮಾಡಿದ. ನಂತರ ಸಭಾಮಂಟಪಕ್ಕೆ ಬಂದ. ರತ್ನಖಚಿತ ಚಿನ್ನದಿಂದ ನಿರ್ಮಿತವಾದ ಸಿಂಹಾಸನವನ್ನು ಏರಿ ಕುಳಿತು ಶೋಭಾಯಮಾನವಾಗಿ ಪ್ರಕಾಶಿಸುತ್ತಿದ್ದ ಎಂದು ಕವಿ ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭ ವಿವರಿಸ್ತಾನೆ.
ಇನ್ನು ಮುಂದಿನ ಪಠ್ಯಪೂರಕ ಅಧ್ಯಯನ ನನ್ನಾಸೆ ಅಂತಕ್ಕಂಥ ಕವಿತೆ. ಅಜ್ಞಾನ ತೊಲಗಿಸಲು ಕವಿ ಏನಾಗ ಬಯಸಿದ್ದಾರೆ? ವಾಗ್ದೇವಿಯ ಕೈಯಲ್ಲಿರುವ ಗ್ರಂಥ. ಸದಾ ಚಿಮ್ಮುವ ಚಿಲುಮೆಯಾಗಬೇಕು ಏಕೆ? ದಾಹಗೊಂಡವರ ತನುವನ್ನು ತಣಿಸುವುದಕ್ಕಾಗಿ ಸದಾ ಚಿಮ್ಮುವ ಚಿಲುಮೆಯಾಗಬೇಕು. ಇದು ಇಂಪಾರ್ಟೆಂಟ್ ಅದ. ನನ್ನಾಸೆ ಕವನದಲ್ಲಿ ಕವಯಿತ್ರಿಯ ಆಸೆಗಳು ಅಥವಾ ನನ್ನಾಸೆ ಕವನದಲ್ಲಿ ಇಂದುಮತಿ ಲಮಾಣಿಯವರ ಆಸೆಗಳಂತ ಕೇಳ್ತಾರೆ. ತನ್ನನ್ನೇ ಸುಟ್ಟು ಬೆಳಕು ನೀಡುವ ಬತ್ತಿ, ಪುಣ್ಯವಂತರಿಗೆ ನೆರಳಾಗುವ ಮರ, ದಾಹಗೊಂಡವರ ತಣಿಸುವ ನೀರಿನ ಚಿಲುಮೆ, ಅಳುವ ಕಂದನ ನಗಿಸುವ ಅಮ್ಮನ ಕಂಠದ ಜೋಗುಳ, ಮಾನವನ ಅಜ್ಞಾನವನ್ನು ತೊಲಗಿಸುವ ವಾಗ್ದೇವಿಯ ಕೈಯ ಗ್ರಂಥ, ಮುಸ್ಸಂಜೆ ಹೊಸ್ತಿಲಲ್ಲಿ ದಿಕ್ಕಿಲ್ಲದೆ ನರಳಾಡುವ ದೀನರ ಊರುಗೋಲು, ದೇಹವು ನೆಲಕ್ಕೆ ಬಿದ್ದು ಹೊರೆಯಾಗುವ ಮುನ್ನ ಅಂತ್ಯ ಆಗಬೇಕು ಎಂದು ಕವಯಿತ್ರಿಯವರು ಬಯಸ್ತಾರೆ. ಇನ್ನು ಉರಿದ ಬದುಕು ಅಂತಕ್ಕಂಥ ಪಠ್ಯಪೂರಕ ಅಧ್ಯಯನಕ್ಕೆ ಹೋಗೋಣ. ಎಸ್, ಇದು ಇಂಪಾರ್ಟೆಂಟ್ ಅದ. ಅರ್ಧ ಬಾಗಿಲು ತೆಗೆದು ಅನ್ನವ್ವ ತಿಮ್ಮಪ್ಪನಿಗೆ ಏನೆಂದು ಹೇಳಿದಳು? ಸೊ ಅರ್ಧ ಬಾಗಿಲು ತೆಗೆದು ಅನ್ನವ್ವ ತಿಮ್ಮಪ್ಪನಿಗೆ, ಬ್ಯಾಡಣ್ಣ ಕಾಲ್ ಬೀಳ್ತೀನಿ, ಒಳಗೆ ಬರಬೇಡ, ನಮ್ಮನ್ನೆಲ್ಲ ಸಾವಿನ ಬಾಯಾಗ ತುರ್ಕಬೇಡ ಎಂದು ಹೇಳಿದ್ಲು. ಇನ್ನು ತಿಪ್ಪಣ್ಣನನ್ನ ಗಪ್ಪನೆ ಬಲವಾಗಿ ಹಿಡಿದುಕೊಂಡವರು ಯಾರು? ಶಂಕರನನ್ನು ತಿಪ್ಪಣ್ಣನನ್ನ ಗಪ್ಪನೆ ಬಲವಾಗಿ ಹಿಡಿದುಕೊಂಡ. ದುರ್ಗಪ್ಪ ಯಾರು? ದುರ್ಗಪ್ಪ ಶಂಕರನನ್ನ ರಜಾಕಾರರಿಂದ ಸಂರಕ್ಷಿಸಿ ಮನೆಯಲ್ಲೇ ಇರಲು ಆಶ್ರಯ ನೀಡಿದ ಒಬ್ಬ ಹೋರಾಟಗಾರ. ಊರಿನಲ್ಲಿ ಅವನು ವೇದಾಂತಿ ಎಂದು ಹೆಸರು ಮಾಡಿದ್ದ. ದುರ್ಗಪ್ಪನು ಶಂಕರನಿಗೆ ಕುಲದ ಬಗೆಗೆ ಹೇಳಿದ ನೀತಿ ಮಾತುಗಳವು. ದುರ್ಗಪ್ಪ ಶಂಕರನಿಗೆ, ಕುಡಿತಮ್ಮ, ಜೀವ ಬದುಕಲಿ ಮೊದಲು, ಜೀವಕ್ಕ ಯಾವ ಕುಲಾನೂ ಇಲ್ಲ, ಗಾಳಿಗೆ ಕುಲ ಅದೇನು ತಮ್ಮ, ನೀರಿಗೆ ಕುಲ ಅದೇನು ತಮ್ಮ, ನೆಲಕ್ಕೆ ಕುಲ ಅದೇನು, ಅದು ನಾವು ಮಾಡಿಕೊಂಡದ್ದು ಕುಡಿ ಎಂದು ಕುಲದ ಬಗೆಗೆ ನೀತಿ ಮಾತುಗಳನ್ನು ಹೇಳ್ತಾಳೆ. ಇನ್ನು ದುರ್ಗಪ್ಪನ ಯಾವ ಮಾತುಗಳು ಹೋರಾಟದ ಕೈಕಾಲು ಉಕ್ಕಿನಂಗೆ ಆಗುವಂತೆ ಮಾಡುತ್ತಿದ್ದವು? ಇದೇನಷ್ಟು ಇಂಪಾರ್ಟೆಂಟ್ ಇಲ್ಲ, ಬಟ್ ಫೋರ್ತ್ ಕ್ವಶನ್ಸ್ ಇಂಪಾರ್ಟೆಂಟ್ ಇತ್ತು. ಗುಣಸಾಗರಿ ಪಂಡರಿಬಾಯಿಗೆ ಹೋಗೋಣ. ಪಂಡರಿಬಾಯಿಯವರ ತಂದೆ ತಾಯಿ ಹೆಸರೇನು? ತಂದೆ ರಂಗರಾವ್, ತಾಯಿ ಕಾವೇರಿಬಾಯಿ. ಪಂಡರಿಬಾಯಿ ನಟಿಸಿದ ಮೊದಲ ಚಿತ್ರದ ಹೆಸರು ವಾಣಿ. ಪಂಡರಿಬಾಯಿ ನಾಟಕಕ್ಕೆ ಬಣ್ಣ ಪ್ರವೇಶಿಸಬೇಕಾಗಿ ಬಂದದ್ದು ಏಕೆ? ಪಂಡರಿಬಾಯಿ ಅವರು ಕುಟುಂಬಕ್ಕೆ ಒದಗಿ ಬಂದ ದೊಡ್ಡ ಸಂಕಟವನ್ನು ಪರಿಹರಿಸುವ ಸಲುವಾಗಿ ನಾಟಕರಂಗ ಪ್ರವೇಶಿಸಬೇಕಾಯಿತು. ಪಂಡರಿಬಾಯಿ ಅವರಿಗೆ ಜೀವಮಾನ ಸಾಧನೆಗಾಗಿ ಯಾವ ಪ್ರಶಸ್ತಿ ನೀಡಲಾಗಿದೆ? ಫಿಲಂಫೇರ್ ಪ್ರಶಸ್ತಿ. ಪಂಡರಿಬಾಯಿ ಅವರ ಯಾರ ಮನಸ್ಸಿನಲ್ಲಿ ಅಮರರಾದರು? ಕಲಾರಸಿಕರ ಮನಸ್ಸಿನಲ್ಲಿ. ಪಂಡರಿಬಾಯಿ ಅವರು ನಾಟಕದಲ್ಲಿ ಬಣ್ಣ ಹಚ್ಚಲು ಕಾರಣ ವೆರಿ ಮೋಸ್ಟ್ ಇಂಪಾರ್ಟೆಂಟ್, ಇದು ಬಂದೇ ಬರ್ತಕ್ಕಂಥ ಪ್ರಶ್ನೆ. ಏನು ಹೇಳಿದಾರ? ಪಂಡರಿಬಾಯಿ ಅವರ ಅಣ್ಣ ವಿಮಲಾನಂದ ಅವರು ನಡೆಸುತ್ತಿದ್ದ ನಾಟಕ ಕಂಪನಿಯ ಕಲಾವಿದೆಯೊಬ್ಬಳು ನಾಟಕ ಪ್ರಾರಂಭವಾಗುವುದಕ್ಕೆ ಅರ್ಧ ಗಂಟೆ ಬಾಕಿ ಇರುವಾಗ ಬರುವುದಿಲ್ಲ ಎಂದು ಹೇಳಿದ ಕಾರಣದಿಂದ ನಾಟಕದಲ್ಲಿ ಬಣ್ಣ ಹಚ್ಚಬೇಕಾಯಿತು. ಇನ್ನು ರಂಗರಾವ್ ಅವರು ಮಗಳ ಹೆಸರನ್ನ ಪಂಡರಿಬಾಯಿ ಎಂದು ಬದಲಾಯಿಸಲು ಕಾರಣ ಏನು? ರಂಗರಾವ್ ಅವರು ಪಂಡರಾಪುರದ ಪಂಡರಿನಾಥನಲ್ಲಿ ಅತೀವ ಶ್ರದ್ಧೆ ಮತ್ತು ಭಕ್ತಿಗಳನ್ನು ಹೊಂದಿದ್ದ ಕಾರಣದಿಂದ ಅವರು ತಮ್ಮ ಮಗಳ ಹೆಸರನ್ನ ಪಂಡರಿಬಾಯಿ ಎಂದು ಬದಲಾಯಿಸಿದರು. ಇನ್ನು ಪಂಡರಿಬಾಯಿ ಅವರು ಕಲಾವಿದೆಯಾಗಿ ರೂಪುಗೊಳ್ಳಲು ಸಹಕರಿಸಿದ ಅಂಶಗಳನ್ನು ಕೇಳಿದರೆ, ಚಿಕ್ಕಂದಿನಿಂದಲೇ ಪಂಡರಿಬಾಯಿ ಅವರಿಗೆ ಸಂಗೀತದ ಅಭ್ಯಾಸವಾಗಿತ್ತು. ಅವರು ಹರಿಕತೆ ಮಾಡುವುದನ್ನು ಹಾಗೂ ಕೀರ್ತನೆ ಹಾಡುವುದನ್ನು ಕಲಿತಿದ್ದರು.
ಮನೆಯಲ್ಲಿದ್ದ ಸೃಜನಶೀಲ ವಾತಾವರಣ ಅವರು ಕಲಾವಿದೆಯಾಗಿ ರೂಪುಗೊಳ್ಳಲು ಸಹಕರಿಸಿದ ಅಂಶಗಳಾಗಿವೆ ಅಂತ ಬರೆದ್ರೆ ಸಾಕು. ಇನ್ನು 3 ಮಾರ್ಕ್ಸಿಗೆ ಗಾದೆ ಮಾತುಗಳನ್ನ ಕೇಳ್ತಾರೆ. ಗಾದೆ ಮಾತುಗಳನ್ನ ಹೇಗೆ ಬರಿಬೇಕು? ಸೊ ಫಸ್ಟ್ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಿಮಗೆ ಬರ್ತಕ್ಕಂಥ ಗಾದೆ ಮಾತುಗಳಂದ್ರೆ ಮಾಡಿದ್ದು ಮಾರಾಯ, ಮಾತೇ ಮುತ್ತು ಮಾತೇ ಮೃತ್ಯು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಸೋಲು ಗೆಲುವಿನ ಸೋಪಾನ, ವಿದ್ಯಾರ್ಥಿಗೆ ವಿನಯವೇ ಭೂಷಣ, ದೂರದ ಬೆಟ್ಟ ನುಣ್ಣಂಗೆ, ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ, ಹಲ್ಲು ಇದ್ದವನಿಗೆ ಕಡಲೆ ಇಲ್ಲ, ಕಡಲೆ ಇದ್ದವನಿಗೆ ಹಲ್ಲು ಇಲ್ಲ, ಅಟ್ಟ ಮೇಲೆ ಒಲೆ ಉರಿತು, ಕೆಟ್ಟ ಮೇಲೆ ಬುದ್ಧಿ ಬಂತು, ಬೆಳೆಯುವ ಸಿರಿ ಮೊಳಕಿನಲ್ಲಿ, ತಾಳಿದವನು ಬಾಳಿಯಾನು. ನೆಕ್ಸ್ಟ್ ಕಷ್ಟಪಟ್ಟರೆ ಫಲ ಉಂಟು, ಬಿತ್ತಿದ್ದನ್ನು ಬೆಳೆದುಕೋ, ನಾಯಿಯ ಬಾಲ ಡೊಂಕು, ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು, ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ, ಅತಿ ಆಸಿ ಗತಿಗೇಡು, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಕೈ ಕೆಸರಾದರೆ ಬಾಯಿ ಮೊಸರು, ಆರೋಗ್ಯವೇ ಭಾಗ್ಯ, ಶಕ್ತಿಗಿಂತ ಯುಕ್ತಿ ಮೇಲು, ಆಳಾಗಬಲ್ಲವನು ಅರಸನಾಗಬಲ್ಲ, ಎತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು, ಚಿಂತೆಯೇ ಮುಪ್ಪು ಸಂತೋಷವೇ ಯೌವನ, ಕಟ್ಟೋದು ಕಠಿಣ ಕೆಡವುದು ಸುಲಭ, ಕಾಯಕವೇ ಕೈಲಾಸ, ಮನಸ್ಸಿದ್ದರೆ ಮಾರ್ಗ, ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬಂದಿತೆ, ಸತ್ಯಕ್ಕೆ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ. ನಿಮ್ಗೆ ಕೊಟ್ಟಿರ್ತಕ್ಕಂಥ ಯಾವುದೇ ಒಂದು ಗಾದೆ ಮಾತು ಬರಲಿ, ಇಷ್ಟು 4 ಸಾಲುಗಳನ್ನ ಕಂಪಲ್ಸರಿಯಾಗಿ ಬರೀರಿ. ಏನು ಬರಿಬೇಕು? ಗಾದೆಗಳು ವೇದಗಳಿಗೆ ಸಮಾನ ಎನ್ನುತ್ತಾರೆ. ಗಾದೆ ವೇದಕ್ಕಿಂತ ಒಂದು ಪಟ್ಟ ಮಿಗಿಲಾಗಿರುವುದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಇಲ್ಲಿ ಎನ್ನುವ ನುಡಿ ಹುಟ್ಟಿತು. ಹಿರಿಯರ ಅನುಭವದ ನುಡಿಮುತ್ತುಗಳೇ ಈ ಗಾದೆಗಳು. ಬಿಂದುವಿನಂಥ ಗಾದೆಯಲ್ಲಿ ಸಿಂಧುವಿನಂಥ ವಿಶಾಲ ಅರ್ಥ ಅಡಗಿದೆ. ಅಂತಹ ಮಹತ್ವದ ಗಾದೆಗಳಲ್ಲಿ ನಿಮ್ಗೆ ಯಾವ್ದು ಗಾದೆ ಮಾತು ಕೊಡ್ತಾರಲ್ಲ ಕ್ವಶನ್ ಪೇಪರಲ್ಲಿ, ಅದನ್ನಿಲ್ಲಿ ಬರೆದು ಎನ್ನೋ ಗಾದೆ ಸಹ ಒಂದಾಗಿದೆ. ಇಲ್ಲಿ ಕೆಳಗಡೆ ಏನು ಬರಿಬೇಕಂದ್ರೆ ನೆನಪಿಟ್ಕೊರಿ, ಒಬ್ಬ ವಿದ್ಯಾರ್ಥಿಯ ಜೀವನ ಅಥವಾ ಒಬ್ಬ ಮನುಷ್ಯನ ಜೀವನ, ಇದನ್ನು ನೀವೇನು ಮಾಡಬೇಕು, ಉದಾಹರಣೆ ತೆಗೆದುಕೊಂಡು ಬರಿಬೇಕು. ಸೊ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ನಾವು ಯಾವತ್ತೂ ಒಳ್ಳೆಯದನ್ನೇ ಬಯಸಬೇಕು. ಸೊ ಇಲ್ಲಾದ್ರೂ ವ್ಯಕ್ತಿಗೆ ಒಳ್ಳೆಯದನ್ನು ಬಯಸ್ತಾ ಇದ್ರೆ ಆತನ ಕೆಡಕನ್ನು ಬಯಸಿದ್ರೆ ಕೆಡಕದ್ದನ್ನೇ ಆಗುತ್ತದೆ. ಸೊ ಹೀಗೆ ವಿದ್ಯಾರ್ಥಿ ಅಥವಾ ಒಬ್ಬ ವ್ಯಕ್ತಿಯ ಮನುಷ್ಯನ ಜೀವನವನ್ನು ಉದಾಹರಣೆಯಾಗಿ ನೀವು ಗಾದೆ ಮಾತಿನ ಮೌಲ್ಯವನ್ನ 5-6 ಸಾಲು ಬರೆದ್ರೆ ಸಾಕು. ಫಸ್ಟ್ ಸ್ಟಾರ್ಟಿಂಗ್ ಒಂದು 4 ಬರಿತೀರಿ, ಇಲ್ಲೊಂದು 6 ಸಾಲು ಬರಿತೀರಿ, 10 ಸಾಲ ಆಗ್ತದೆ. 3ಕ್ಕೆ 3 ಅಂಕಗಳನ್ನು ನಿಮಗೆ ಕೊಟ್ಟೆ ಕೊಡ್ತಾರೆ. ಮೇಲಿನ ಗಾದೆಗಳನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಇನ್ನು ಪತ್ರಲೇಖಕ್ಕೆ ಬರ್ತೀನಿ. ಸೊ ಪತ್ರದಲ್ಲಿ 2 ಪ್ರಕಾರದ ವಿಧಗಳು, ಒಂದು ಮನವಿ ಪತ್ರ, ಇನ್ನೊಂದು ತಂದೆ ತಾಯಿ ಗೆಳೆಯ ಗೆಳತಿಗೆ ಬರೆಯುವ ಪತ್ರ. ಈಗ ಮನವಿ ಪತ್ರ ನೋಡೋಣ. ಕ್ವಶನ್ ಹೇಗೆ ಕೊಡ್ತಾರೆ ನೋಡ್ರಿ. ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿಯನ್ನು ನೀಡುವಂತೆ ಕೋರಿ ನಿಮ್ಮ ಮುಖ್ಯ ಶಿಕ್ಷಕರಿಗೆ ಒಂದು ಮನವಿ ಪತ್ರವನ್ನು ಬರೀರಿ. ಇಲ್ಲಿ ಮೇಲೆ ನಿಮಗೆ ಭಾವಿಸಿ ಕೊಡ್ರಿ ಅಂತ ಕೇಳ್ತಾರೆ. ಫಾರ್ ಎಕ್ಸಾಂಪಲ್ ನಿಮ್ಮ ಹೆಸರು, ನಿಮ್ಮ ಶಾಲೆ ಹೆಸರು, ನಿಮ್ಮ ಊರು ಅಂತ ತಿಳಿದುಕೊಡ್ರಿ ಅಂತ ಹೇಳ್ತಾರೆ. ಸೊ ಏನು ಇದೇ ಇದೆ ಅಂತ ತಿಳ್ಕೊಳ್ಳೋಣ. ಸಂಕಲ್ಪ 9ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಕೆಂಗರಳಿ, ಮೈಸೂರು ತಾಲೂಕು. ಸೊ ನಾಳೆದ ಡೇಟ್ ಹಾಕ್ಕೊಡ್ರಿ, ನಿಮ್ದು ಎಕ್ಸಾಮ್ ಯಾವಾಗ ಐತಲ್ಲ ಅವಾಗ ಡೇಟ್ ಹಾಕ್ರಿ. ಆಮೇಲೆ ನಿಮ್ಮ ಊರಿನ ಹೆಸರು ಬರೀರಿ. ಆಯಿತು, ಇದು ಈ ಕಡೆ ಬರೋದು. ಆಮೇಲೆ ಈ ಥರ ಕೆಳಗಿನ ಲೈನ್ದಾಗ ಹಿಂದೆ ಬರೆಯೋದು. ಸೊ ಅಲ್ಲಿ ಯಾರ್ದು ಕೊಟ್ಟಿದಾರಲ್ಲ ಮೇಲೆ ಭಾವಿಸ್ಲಿಕ್ಕೆ ಅವ್ರದ್ದು ಬರೀರಿ. ಸಂಕಲ್ಪ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋಣ. ಇಂದ ಸಂಕಲ್ಪ 9ನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ, ಕೆಂಗರಳಿ, ಮೈಸೂರು ತಾಲೂಕು, ಜಿಲ್ಲೆ. ಇದು ಹಿಂದಾಯ್ತು. ಇನ್ನು ಯಾರಿಗೆ ಬರೆದಿದ್ದಾರೆ? ಮುಖ್ಯ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ, ಕೆಂಗರಳಿ, ಮೈಸೂರು ತಾಲೂಕು, ಜಿಲ್ಲೆ. ಸೊ ಸೇಮ್ ಬರೆಯೋಣ. ಇವರಿಗೆ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ, ಕೆಂಗರಳಿ, ಮೈಸೂರು ತಾಲೂಕು ಮತ್ತು ಜಿಲ್ಲೆ. ಇಷ್ಟೇ ಬರೆದ್ರೆ 1 ಮಾರ್ಕ್ಸ್ ಕೊಡ್ತಾರೆ. ಇನ್ನು ಇಲ್ಲಿ ಫಸ್ಟ್ ಮಾನ್ಯರೇ ಅಂತ ಬರೀರಿ. ಆಮೇಲೆ ವಿಷಯಕ್ಕೆ ಬರೋಣ. ಇಲ್ಲಿ ವಿಷಯ ಏನು ಕೊಟ್ಟಿದ್ದಾರೆ ನೋಡ್ಕೊಡ್ರಿ. ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿ ನೀಡುವಂತೆ ಕೋರಿ. ಸೇಮ್ ಇಲ್ಲೇ ಬರೀರಿ. ವರ್ಗಾವಣೆ ಪತ್ರ ಮತ್ತು ಅಂಕಪಟ್ಟಿ ನೀಡುವಂತೆ ಮನವಿ ಅಂತಕ್ಕಂಥ ಒಂದು ಶಬ್ದ ಸೇರಿಸ್ರಿ. ಏನ್ ಬರೀತೀರಿ? ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಸಂಕಲ್ಪ ಎಂಬ ಹೆಸರಿನವನಾದ ನಾನು ನಿಮ್ಮ ಶಾಲೆಯಲ್ಲಿ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮ ತಂದೆಯವರು ಈಗ ಈ ಊರಿನಿಂದ ಬೇರೆ ಕಡೆಗೆ ಕೆಲಸದ ಕಾರಣ ಮನೆಯನ್ನು ಬದಲಾವಣೆ ಮಾಡಿದ್ದಾರೆ. ಆದ್ದರಿಂದ ನನಗೆ ನಿಮ್ಮ ಶಾಲೆಯಲ್ಲಿ ವ್ಯಾಸಂಗ ಮುಂದುವರಿಸಲು ಕಷ್ಟವಾಗುತ್ತಿದೆ. ನಾನು ನಮ್ಮ ತಂದೆಯವರ ಜೊತೆಗೆ ವಾಸವಾಗಿರುವ ಊರಿಗೆ ಸೇರಲು ಬಯಸುತ್ತೇನೆ. ಆದ ಕಾರಣ ನನ್ನ ವರ್ಗಾವಣೆ ಪ್ರಮಾಣ ಪತ್ರ ಮತ್ತು ಅಂಕಪಟ್ಟಿಯನ್ನು ನೀಡಬೇಕಾಗಿ ವಿನಂತಿ ಅಂತ ಬರೆದು ವಂದನೆಗಳೊಂದಿಗೆ ಅಂತ ಬರಿಬೇಕು. ಅವಾಗಿಲ್ಲಿ ತಮ್ಮ ನಂಬುಗೆಯ ಸಹಿ ಅಂತ ಬರೀರಿ. ಸ್ವಲ್ಪ ಹೊರ ವಿಳಾಸ ಇದನ್ನು ಬರೆದ್ರು ನಡೀತದ. ಇಂದ ಮೇಲ್ ಅದೇ ಬರಿಬೋದು. ಹೊರ ವಿಳಾಸ ಇವರಿಗೆ ಅದನ್ನು ಕೂಡ ಬರೆದ್ರು ನಡೀತದ, ಬರದೇ ಇದ್ರು ನಡೀತದ. ಬಟ್ ಇಲ್ಲಿ ತಕ್ಕಾದ್ರೆ ಕಂಪಲ್ಸರಿ ಬರಿಬೇಕು. ಇದು ಮನವಿ ಪತ್ರ. ಇನ್ನೊಂದು ತಂದೆ ತಾಯಿ, ಗೆಳೆಯ ಗೆಳತಿಗೆ, ಸಹೋದರ ಸಹೋದರಿಗೆ ಪತ್ರ ಬರ್ಲಿಕ್ಕೆ ಅಂತ ಕೇಳ್ತಾರೆ. ಏನು ಕೇಳಿದ್ದಾರೆ ನೋಡಿ. ಶಾಲಾ ಪ್ರವಾಸಕ್ಕೆ ಹೋಗಲು ಹಣ ನೀಡುವಂತೆ ಕೋರಿ ನಿಮ್ಮ ತಂದೆಗೆ ಒಂದು ಪತ್ರ ಬರೀರಿ. ಫಸ್ಟ್ ಇಲ್ಲಿ ಕ್ಷೇಮ ಬರೀರಿ, ಮಧ್ಯದಲ್ಲಿ ಸ್ತ್ರೀ ಬರೀರಿ, ಈ ಕಡೆ ದಿನಾಂಕ ಬರೀರಿ. ಸೊ ಯಾವ ದಿವಸ ಎಕ್ಸಾಮ್ ಐತಲ್ಲ ಆ ಎಕ್ಸಾಮ್ ಡೇಟ್ ಬರೀರಿ, ನಿಮ್ಮ ಹೆಸರು, ನಿಮ್ಮ ತರಗತಿ, ಶಾಲೆ ಹೆಸರು. ಸೊ ಮೇಲೆ ಇಲ್ಲಿ ಭಾವಿಸಿದ್ದಾರೆ ಅಂತ ಕೊಟ್ಟಿದ್ರೆ ಅದನ್ನ ಭಾವಿಸ್ಕೊಳ್ರಿ, ಇಲ್ಲಾಂದ್ರೆ ಇದನ್ನೇ ಬರೀರಿ. ಇಲ್ಲಿ ಭಾವಿಸಿದ್ದೇನೆ ಅಂತ ಕೊಟ್ಟೋಣ. ಅವನಿ 9ನೇ ತರಗತಿ, ಕೆಂಗರಳಿ. ಸೊ ಫಸ್ಟ್ ಏನ್ ಬರೀತೀರಿ ತಂದೆಗಂದ್ರೆ, ತೀರ್ಥರೂಪ ತಂದೆಯವರಿಗೆ ನಿಮ್ಮ ಪ್ರೀತಿಯ ಮಗಳು ಅವನಿ ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ನಾನು ಇಲ್ಲಿ ಕ್ಷೇಮವಾಗಿದ್ದೇನೆ, ಅಲ್ಲಿ ತಾವುಗಳೆಲ್ಲರೂ ಕ್ಷೇಮವಾಗಿರೆಂದು ನಂಬಿದ್ದೇನೆ. ಮನೆಯಲ್ಲಿ ತಾಯಿಯವರಿಗೂ ಹಾಗೂ ಅಕ್ಕನಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ. ನಾನು ಈ ಬಾರಿ ಉತ್ತಮ ಶ್ರೇಣಿಯಲ್ಲಿ ಖಂಡಿತವಾಗಿ ತೇರ್ಗಡೆಯಾಗುತ್ತೇನೆ. ನಿಮ್ಮ ಆಸೆಯಂತೆ ಚೆನ್ನಾಗಿ ಓದಿ ಒಳ್ಳೆಯ ಕೆಲಸಕ್ಕೆ ಸೇರಿ ನನ್ನ ಕಾಲ ಮೇಲೆ ನಾನು ನಿಲ್ಲುತ್ತೇನೆ. ನಮ್ಮ ಶಾಲೆಯಲ್ಲಿ ಈ ಬಾರಿ ಒಂದು ದಿನದ ಪ್ರವಾಸ ಏರ್ಪಡಿಸಿರುತ್ತಾರೆ. ಅದಕ್ಕೆ ಎಲ್ಲರೂ ಕಡ್ಡಾಯವಾಗಿ ಬರಬೇಕೆಂದು ಮುಖ್ಯೋಪಾಧ್ಯಾಯರು ತಿಳಿಸಿದ್ದಾರೆ. ಪ್ರವಾಸಕ್ಕೆ ಪ್ರತಿಯೊಬ್ಬರು 400 ರೂಪಾಯಿಗಳನ್ನು ನೀಡಬೇಕೆಂದು ತಿಳಿಸಿದ್ದಾರೆ. ಆದ ಕಾರಣ ನನಗೆ ಪ್ರವಾಸಕ್ಕೆ ಹೋಗಿ ಬರಲು 500 ರೂಪಾಯಿ ಹಣಗಳನ್ನು ಕಳಿಸಬೇಕೆಂದು ವಿನಂತಿ. ಎಲ್ಲ ವಿಷಯಕ್ಕೂ ಪತ್ರ ಕಂಡ ಕೂಡಲೇ ಪತ್ರ ಬರೀರಿ, ತಪ್ಪಿದ್ದರೆ ಕ್ಷಮೆ ಇರಲಿ ಅಂತ ಬರೆದು ವಂದನೆಗಳೊಂದಿಗೆ ಇಂತಿ ನಿಮ್ಮ ಪ್ರೀತಿಯ ಮಗಳು ಅವನಿ. ಇದು ಮಾತ್ರ ಬರಿಬೇಕು, ಹೊರ ವಿಳಾಸ ಅಂತ ಹಾಕಬೇಕು ಇವರಿಗೆ. ಅವರಪ್ಪನ ಹೆಸರು ಶ್ರೀ ಪರಮಶಿವಪ್ಪ, ಇರೋದು ರಾಮ ಮಂದಿರದ ಬೀದಿ, ಮದ್ದೂರು, ಮಂಡ್ಯ ಜಿಲ್ಲೆ. ಇಲ್ಲಿ ನಿಮ್ದು ಬರೆದ್ರು ನಡೀತದೆ, ಬರದೇ ಇದ್ರು ನಡೀತದೆ. ಇಷ್ಟೇ ಏನು ಮಾಡಬೇಕು ಅಂದ್ರೆ ಪತ್ರದಲ್ಲಿ ಬರಿಬೇಕು. ಪತ್ರ ತಿಳಿತು ಅಂತ ಅನ್ಕೊಂಡಿನಿ. ಇನ್ನು ನಿಬಂಧಕ್ಕೆ ಹೋಗೋಣ. ಸೊ ನಿಬಂಧದಲ್ಲಿ ಏನಾಗಿರ್ತದೆ ಅಂದ್ರೆ ವಿಚಾರ ಪ್ರಧಾನವಾಗಿರ್ತಕ್ಕಂಥ ವಿಷಯಗಳನ್ನ ಕೊಡ್ತಾರೆ. ಮೂಢನಂಬಿಕೆಗಳು, ಗ್ರಂಥಾಲಯದ ಮಹತ್ವ, ರಾಷ್ಟ್ರೀಯ ಹಬ್ಬಗಳು, ರಾಷ್ಟ್ರೀಯ ಭಾವೈಕ್ಯತೆ, ಸಾಮಾಜಿಕ ಜಾಲತಾಣಗಳು, ಪರಿಸರ ಮಾಲಿನ್ಯ, ಜನಸಂಖ್ಯೆ, ವರದಕ್ಷಿಣೆ, ಸಾಮಾಜಿಕ ಪಿಡುಗು, ಸೊ ಇಂಥವುಗಳನ್ನು ಕೊಡ್ತಾರೆ. ಯಾವುದೇ ಒಂದು ನಿಬಂಧ ಬರಿಬೇಕಾದ್ರೆ 3 ಸ್ಟೆಪ್ ನೆನಪಿಟ್ಕೋಬೇಕು. ಒಂದನೇದು ಪ್ರಸ್ತಾವನೆ ಬರಿಬೇಕು, ಎರಡನೇದು ವಿಷಯದ ನಿರೂಪಣೆ ಬರಿಬೇಕು, ಮೂರನೇದು ಏನು ಬರಿಬೇಕು, ಉಪಸಂಹಾರವನ್ನು ಬರಿಬೇಕು. ಈ 3 ಸ್ಟೆಪ್ಗಳಲ್ಲಿ ಒಂದು 15ರಿಂದ 18 ಸಾಲುಗಳಲ್ಲಿ ಬರೆದ್ರೆ ಸಾಕು. ಇಲ್ಲಿ ಪರಿಸರ ಬಗ್ಗೆ ಅದ, ಸೊ ಪರಿಸರದ ಬಗ್ಗೆ ಬರೆದಿದ್ದಾರೆ. ನಮ್ಮ ಸುತ್ತಮುತ್ತಲು ಇರುವ ಗಾಳಿ, ನೀರು, ಗಿಡ, ಮರ, ಗಿಡ, ಪ್ರಾಣಿ, ಪಕ್ಷಿ, ಪರ್ವತ, ನದಿ, ಒಟ್ಟಾರೆ ಭೌತಿಕ ಮತ್ತು ಅಭೌತಿಕ ಎಲ್ಲವನ್ನು ಪರಿಸರ ಅಂತ ಕರಿತೀವಿ. ಭೂಮಿಯ ಮೇಲೆ ಜೀವಿಯ ಮೇಲೆ ಜೈವಿಕವಾಗಿ ಪರಿಣಾಮ ಬೀರುವ ಎಲ್ಲ ಬಾಹ್ಯ ಕಣಗಳನ್ನೇ ಪರಿಸರ ಅಂತೀವಿ. ಸುಂದರ ಪರಿಸರವನ್ನು ಸಂರಕ್ಷಣೆ ಮಾಡೋದು ನಮ್ಮ ಮೊದಲ ಕರ್ತವ್ಯವಾಗಿದೆ. ಇದು ಪರಿಸರ ಬಗ್ಗೆ. ಇನ್ನು ಪರಿಸರದ ಅರ್ಥ, ಪರಿಸರದ ಮಹತ್ವ, ಪರಿಸರದ ಮಾಲಿನ್ಯದ ಬಗ್ಗೆ ಬರೆದು ಲಾಸ್ಟ್ ಉಪಸಂಹಾರವನ್ನು ಬರಿಬೇಕು. ಇಷ್ಟು ಬರೆದ್ರೆ 5 ಮಾರ್ಕ್ಸ್ ಕೊಡ್ತಾರೆ. ಇಂದಿನ ಶಿಕ್ಷಣದ ಬಗ್ಗೆ ಒಂದು ಕೊಟ್ಟಿದ್ದೀನಿ. ಇದು ಕೂಡ ನೋಡ್ಕೊಳ್ರಿ. ಫಸ್ಟ್ ಪ್ರಸ್ತಾವನೆಯಲ್ಲಿ ಒಂದು 3-4 ಲೈನ್ ಬರಿಬೇಕು. ವಿಷಯದ ನಿರೂಪಣೆಯಲ್ಲಿ ಒಂದು 8ರಿಂದ 10 ಸಾಲುಗಳು ವಿವರಣೆ ಮಾಡಬೇಕು. ಲಾಸ್ಟ್ ಉಪಸಂಹಾರ ಬರೆದ್ರೆ ನಿಮ್ಮ ನಿಬಂಧ ಕಂಪ್ಲೀಟ್ ಆಗ್ತದೆ. ಇಷ್ಟು ಈ ವಿಡಿಯೋದಲ್ಲಿ ನಾನು ಏನೇನು ಹೇಳಿದ್ದೀನಿ ಅಂದರೆ ನಿಮಗೆ ಗೊತ್ತಾಗಿರ್ಬೋದು. ಫಸ್ಟ್ ಹೇಳಿರ್ತಕ್ಕಂಥದ್ದು ಪಠ್ಯಪೂರಕ ಅಧ್ಯಯನದ ಕ್ವಶನ್ ಆನ್ಸರ್ ಹೇಳಿದ್ದೀನಿ. ನೆಕ್ಸ್ಟ್ ಹೇಳಿದ್ದು ಗಾದೆ ಮಾತು ಹೇಳಿದ್ದೀನಿ. ನೆಕ್ಸ್ಟ್ ಪತ್ರಲೇಖನ ಹೇಳಿದ್ದೀನಿ. ಆಮೇಲೆ ನಿಬಂಧಗಳನ್ನು ಹೇಳಿದ್ದೀನಿ. ಇಷ್ಟು ಬರೆಯೋದನ್ನು ಹೇಳಿದ್ದೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋದೊಂದಿಗೆ ಬರ್ತೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದೆ.